ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಅಥ ಪಂಚಮಃ ಸರ್ಗಃ. ಇತ್ತಂ ದಿಗಂತರನಿರೂಢಯಶೋऽङ्ಕುರಂ ತಂ ಆಸೇವಿತಂ ಗುಣವದಂಜಲಿಮञ्झರೀಭಿಃ ಆಕರ್ಣ್ಯ ಸಮ್ಮದವಶಾತ್ಪ್ರಜಿಘಾಯ ವೇದವ್ಯಾಸಾಭಿಧಾನಗುರುರಸ್ಯ ಕೃತೇऽಂಬರಾಣಿ. ಅಗ್ರೆ ದ್ವಿಜೈಃ ಸ ಬಹುಮಾನತಯೋಪನೀತ್ಯಾನ್ಯಭ್ಯುದಯನ್ಮಟಃ ಪೂರ್ವಕವಾದ್ಯಘೋಷೈಃ ಆಚ್ಛಾದಿತಾಖಿಲಹರಿದ್ವಲಯಃ ಸ ಧೀಮಾ ನಾದತ್ತ ತಾನ್ಯಪಿ ಹೃದಾ ಗುರುಪಾದಪದ್ಮಂ. ತಾದೃಗ್ಗುರುತ್ತಮಕೃಪಾರಸಪಾತ್ರಭಾವಾದಸ್ಯಾರ್ಹತೋऽಪ್ಯಚಿರಭಾವಿ ಜಗದ್ಗುರುತ್ವಂ ನಿಶ್ಚಿತ್ಯ ಸಜ್ಜನತತಿಃ ಪ್ರಮದಾತಿರೇಕಾತ್ ಚಕ್ರೇ ಸಿತಾರ್ಪಣಮಹೋತ್ಸವಮನ್ವಗಾರम्. दैवात्ततो मणिपुरं समुपेत्य योगी चन्द्रे दशां नयननन्दथुमादधाने। तद्दर्शनोत्सुकतया तदगादयं द्राक्चेतोऽपि सर्वविदुषां प्रमदातिरेकः। पादाब्जयोर्यतिमणेरवकीर्य भक्त्या स्वर्णप्रसूननिकरं रचितप्रणामः। प्रीतेन तेन परिरभ्य समीपदेशे संवेशितो भवदसौ द्विजसार्वभौमः। गम्भीरभावरमणीयमपास्तपङ्कमुन्निद्रकोकनदनेत्रमुदूढभासं सन्मानसंस्फुटसमञ्चितशङ्खचक्रमालोक्य तं परमहंसमनोन्यरज्जत्। श्रीमध्वयोगिमतरक्षणराज्यभारमाधाय वत्स भवति प्रकटानुभावे। चेतःश्रमं मम चिराय निनीषतीति व्याचष्टसंसदि नृसिंहममुं यतीन्द्रः। स्वाभीष्टतद्व्यवहृतोक्तनुमोदनोद्यदौत्सुक्यबन्धुररुदां महतामदभ्रैः। कोलाहलैरजनिदुर्दमया ममायि विद्वन्मिथ्या अग्रनिरासनसिद्धमन्त्रैः। आज्ञासुमस्रजममुष्य सलब्धवर्णचूडामणिः शिरसि सादरमादधानः। तत्याज संसृतिधुरं विरसां तनूजे तनूजे पूरं जरामिव ययाति धराधिनाथः। भव्यप्रबोधरसधूर्वहमेष भेजे नव्याश्रमं परमहंसकृतोपदेशः। तन्तन्यमानविषयातपतापितोरु संसारनीरसारनिरसपथाटनखेदनोदी। सन्न्यासवानयमपास्य समस्तभूषां धन्याग्रणिः स्वयमशेषदिशां मुखानि। तेने विभूषिततमान्यतिमात्रतप्त कार्तस्वरप्रतिमदेहमहप्ररोहैः। ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ 5ನೆಯ ಸರ್ಗದ 1ರಿಂದ 11 ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ಈ ಸರ್ಗದಲ್ಲಿ ಶ್ರೀ ನರಸಿಂಹಾಚಾರ್ಯರಿಗೆ ಸನ್ಯಾಸ ದೀಕ್ಷೆ ಕೊಟ್ಟು ಅವರನ್ನು ವೇದಾಂತ ಸಾಮ್ರಾಜ್ಯದಲ್ಲಿ ಪೀಠದಲ್ಲಿ ಕೂಡಿಸಿ ಯುವರಾಜ ಪಟ್ಟಾಭಿಷೇಕ ಮಾಡಿ ಶ್ರೀ ವಿದ್ಯಾಧೀಶ ತೀರ್ಥರೆಂದು ಅನ್ವರ್ಥಕವಾದ ನಾಮಕರಣ ಮಾಡಿದ ವರ್ಣನೆ ಮತ್ತು ಶ್ರೀ ಮಧ್ವಾಚಾರ್ಯರಿಂದ ಪ್ರಾರಂಭಿಸಿ ವಿದ್ಯಾಧೀಶರವರೆಗೆ ಎಲ್ಲ ಗುರುಗಳ ಸ್ತೋತ್ರವನ್ನು ಮಾಡಿದ್ದಾರೆ. ನರಸಿಂಹಾಚಾರ್ಯರ ಕೀರ್ತಿ ಎಲ್ಲ ದಿಕ್ಕುಗಳಲ್ಲಿ ಹರಡಿದ್ದನ್ನು ಮತ್ತು ಸಕಲ ಸಜ್ಜನರಿಂದ ಅವರು ವಂದಿತರಾದದ್ದನ್ನು ಕೇಳಿ ಆಗಿನ ಉತ್ತರಾದಿ ಮಠಾಧೀಶರಾದ ಶ್ರೀ ವೇದವ್ಯಾಸ ತೀರ್ಥರು ಸಂತೋಷಗೊಂಡು ಅವರಿಗೆ ವಸ್ತ್ರಗಳನ್ನು ಕಳಿಸಿಕೊಟ್ಟರು. ಶ್ರೀ ವೇದವ್ಯಾಸ ತೀರ್ಥರು ಅನುಗ್ರಹ ಪುರಸ್ಸರವಾಗಿ ಬ್ರಾಹ್ಮಣರ ಮೂಲಕ ವಾದ್ಯಘೋಷಗಳೊಂದಿಗೆ ಶ್ರೀ ನರಸಿಂಹಾಚಾರ್ಯರಿಗೆ ವಸ್ತ್ರಗಳನ್ನು ಕಳುಹಿಸಿಕೊಟ್ಟರು. ಗುರುಗಳಾದ ಶ್ರೀ ವೇದವ್ಯಾಸ ತೀರ್ಥರ ಪಾದಪದ್ಮಗಳನ್ನು ಸ್ಮರಿಸುತ್ತಾ ಅವುಗಳನ್ನು ಆದರದಿಂದ ಸ್ವೀಕರಿಸಿದರು. ಶ್ರೇಷ್ಠ ಗುರುಗಳಾದ ಶ್ರೀ ವೇದವ್ಯಾಸ ತೀರ್ಥರ ಅನುಗ್ರಹಕ್ಕೆ ಪಾತ್ರರಾದ್ದರಿಂದ ಯೋಗ್ಯರಾದ ನರಸಿಂಹಾಚಾರ್ಯರಿಗೆ ಶೀಘ್ರದಲ್ಲಿಯೇ ಸನ್ಯಾಸಾಶ್ರಮವು ಪ್ರಾಪ್ತವಾಗುವುದು ಮತ್ತು ಇದರಿಂದ ನರಸಿಂಹಾಚಾರ್ಯರಿಗೆ ಜಗದ್ಗುರುತ್ವವು ದೊರೆಯುವುದೆಂದು ನಿಶ್ಚಯಿಸಿ ಸಜ್ಜನರು ಸಂತೋಷದಿಂದ ಎಲ್ಲರಿಗೂ ಸಿಹಿ ಹಂಚಿ ಉತ್ಸವ ಆಚರಿಸಿದರು. ನಂತರ ದೈವಯೋಗದಿಂದ ಯೋಗಿವರ್ಯರಾದ ಶ್ರೀ ವೇದವ್ಯಾಸ ತೀರ್ಥರು ಭಕ್ತರ ಕಣ್ಣುಗಳಿಗೆ ಆನಂದವನ್ನುಂಟು ಮಾಡುತ್ತಾ ಮಣಿಪುರ ಗ್ರಾಮಕ್ಕೆ, ಅಂದರೆ ಇಂದಿನ ಮಣ್ಣೂರು ಊರಿಗೆ ಬಂದಾಗ ನರಸಿಂಹಾಚಾರ್ಯರು ಅವರ ದರ್ಶನದ ಅಭಿಲಾಷೆಯಿಂದ ಅಲ್ಲಿಗೆ ಹೋದರು. ಅವರಿಬ್ಬರ ಸಮಾಗಮದಿಂದ ಸಜ್ಜನರೆಲ್ಲರೂ ಸಂತೋಷಪಟ್ಟರು. ಯತಿಶ್ರೇಷ್ಠರಾದ ಶ್ರೀ ವೇದವ್ಯಾಸ ತೀರ್ಥರ ಪಾದಕಮಲಗಳಲ್ಲಿ ಸುವರ್ಣ ಪುಷ್ಪಗಳನ್ನು ಸಮರ್ಪಿಸಿ ಭಕ್ತಿಯಿಂದ ನಮಸ್ಕರಿಸಿದ ಶ್ರೀ ನರಸಿಂಹಾಚಾರ್ಯರನ್ನು ಸಂತೋಷದಿಂದ ಆಲಿಂಗನ ಮಾಡಿಕೊಂಡು ಆ ಯತಿವರ್ಯರು ತಮ್ಮ ಹತ್ತಿರದಲ್ಲಿಯೇ ಕೂಡಿಸಿಕೊಂಡರು. ಮನೋಹರವಾದ ಕಮಲದಂತೆ ಅರಳಿದ ವಿಶಾಲ ಕಣ್ಣುಗಳುಳ್ಳ ಶುದ್ಧಾಂತಃಕರಣರಾದ ವಿಶೇಷ ದೇಹಕಾಂತಿಯನ್ನು ಹೊಂದಿದ ಮತ್ತು ಶಂಖಚಕ್ರಗಳನ್ನು ಧರಿಸಿರುವ ನರಸಿಂಹಾಚಾರ್ಯರನ್ನು ನೋಡಿ ಪರಮಹಂಸರಾದ ಶ್ರೀ ವೇದವ್ಯಾಸ ತೀರ್ಥರ ಮನಸ್ಸು ಅವರಲ್ಲಿ ಅನುರಕ್ತವಾಯಿತು. ಹೇ ವತ್ಸ ನರಸಿಂಹ, ಅತ್ಯಂತ ಸಮರ್ಥರಾದ ನಿಮ್ಮಲ್ಲಿ ದ್ವೈತ ಸಿದ್ಧಾಂತ ಸಾಮ್ರಾಜ್ಯ ಸಂರಕ್ಷಣೆಯ ಭಾರವನ್ನು ಒಪ್ಪಿಸಿ ನಮ್ಮ ಮನಸ್ಸು ವಿಶ್ರಾಂತಿಯನ್ನು ಬಯಸುತ್ತಿದೆ ಎಂದು ಶ್ರೀ ವೇದವ್ಯಾಸ ತೀರ್ಥರು ವಿದ್ವಜ್ಜನರ ಸಭೆಯಲ್ಲಿ ಹೇಳಿದರು.
ತಮಗೆ ಪ್ರಿಯವೂ ಹಿತವೂ ಆದ ವೇದವ್ಯಾಸ ತೀರ್ಥರ ಶ್ರೀ ಮಧ್ವಯೋಗಿ ಮತರಕ್ಷಣ ರಾಜ್ಯಭಾರ ಎಂಬ ವಚನಗಳು ಹಾಗೂ ಉತ್ಸಾಹಭರಿತವಾದ ಮನಸ್ಸುಳ್ಳ ಸಜ್ಜನರ ಕೋಲಾಹಲದ ಧ್ವನಿಗಳು ಅದ್ವೈತ ಸಿದ್ಧಾಂತ ನಿರಾಕರಣೆಯಲ್ಲಿ ಸಿದ್ಧಮಂತ್ರಗಳಾದವು. ಶ್ರೀ ವೇದವ್ಯಾಸ ತೀರ್ಥರ ವಚನಗಳನ್ನು ವಿದ್ವಜ್ಜನರು ಅನುಮೋದಿಸಿದರು ಎಂದರ್ಥ. ಜ್ಞಾನಿಗಳಿಗೆ ಶಿರೋರತ್ನಪ್ರಾಯರಾದ ನರಸಿಂಹಾಚಾರ್ಯರು ಶ್ರೀ ವೇದವ್ಯಾಸ ತೀರ್ಥರ ಆಜ್ಞೆ ಎಂಬ ಪುಷ್ಪಮಾಲೆಯನ್ನು ಆದರದಿಂದ ಶಿರದಲ್ಲಿ ಧರಿಸಿ, ಹಿಂದೆ ಯಯಾತಿ ಮಹಾರಾಜನು ತನ್ನ ಮುಪ್ಪನ್ನು ಮಗನಿಗೆ ಕೊಟ್ಟಂತೆ ನರಸಿಂಹಾಚಾರ್ಯರು ಸಂಸಾರ ಭಾರವನ್ನು ತಮ್ಮ ಮಗನಿಗೆ ವಹಿಸಿದರು. ನರಸಿಂಹಾಚಾರ್ಯರು ಸಂಸಾರ ಭಾರವನ್ನು ತಮ್ಮ ಮಗನಿಗೆ ವಹಿಸಿ ತಾವು ಸನ್ಯಾಸವನ್ನು ಸ್ವೀಕರಿಸಲು ಮನಸ್ಸು ಮಾಡಿದರು. ವಿಷಯ ಪದಾರ್ಥಗಳೆಂಬ ಬಿಸಿಲಿನಿಂದ ಬಳಲಿದ ನಿಸ್ಸಾರವಾದ ಸಂಸಾರವೆಂಬ ಮಾರ್ಗದಲ್ಲಿ ಪ್ರಯಾಣದಿಂದ ಉಂಟಾದ ಖೇದವನ್ನು ಪರಿಹಾರ ಮಾಡಿಕೊಳ್ಳುವ ಇಚ್ಛೆಯುಳ್ಳ ನರಸಿಂಹಾಚಾರ್ಯರು ಪರಮಹಂಸರಾದ ಶ್ರೀ ವೇದವ್ಯಾಸ ತೀರ್ಥರಿಂದ ಉಪದೇಶ ಹೊಂದಿ ಮೋಕ್ಷಕ್ಕೆ ಸಾಧನವಾದ ತತ್ವಜ್ಞಾನವೆಂಬ ಶ್ರೇಷ್ಠ ರಸವುಳ್ಳ ಚತುರ್ಥಾಶ್ರಮವನ್ನು ಸ್ವೀಕರಿಸಿದರು. ಯಾವ ರೀತಿಯಾಗಿ ಒಬ್ಬ ಪಥಿಕನು ಸೂರ್ಯನ ಬಿಸಿಲಿನಿಂದ ಸಂತಪ್ತನಾಗಿ ಎಲ್ಲಿಯೂ ನೀರನ್ನು ಕಾಣದೆ ದೈವವಶಾತ್ ಹಂಸಪಕ್ಷಿಯ ಆಗಮನದಿಂದ ಜಲದಿಂದ ಕೂಡಿದ ಪ್ರದೇಶವನ್ನು ಅನುಮಾನ ಮಾಡಿ ಆ ಪ್ರದೇಶವನ್ನು ಆಶ್ರಯಿಸುವಂತೆ ಪರಮಹಂಸರಾದ ಶ್ರೀ ವೇದವ್ಯಾಸ ತೀರ್ಥರಿಂದ ಉಪದೇಶ ಹೊಂದಿ ಮೋಕ್ಷಕ್ಕೆ ಸಾಧನವಾದ ತತ್ವಜ್ಞಾನವೆಂಬ ಶ್ರೇಷ್ಠರಸವುಳ್ಳ ಸನ್ಯಾಸಾಶ್ರಮವನ್ನು ಶ್ರೀ ನರಸಿಂಹಾಚಾರ್ಯರು ಸ್ವೀಕರಿಸಿದರು. ಧನ್ಯ ಶ್ರೇಷ್ಠರಾದ ನರಸಿಂಹಾಚಾರ್ಯರು ಸನ್ಯಾಸ ಸ್ವೀಕರಿಸಿದ ನಂತರ ಕುಂಡಲ ಮೊದಲಾದ ಸಮಸ್ತ ಭೂಷಣಗಳನ್ನು ಬಿಟ್ಟರೂ ಪುಟಕ್ಕೆ ಹಾಕಿದ ಸುವರ್ಣದಂತಿರುವ ತಮ್ಮ ದೇಹದ ಕಾಂತಿಯಿಂದ ಎಲ್ಲ ದಿಕ್ಕುಗಳನ್ನು ಪ್ರಕಾಶಗೊಳಿಸಿದರು. ಕುಂಡಲಾದಿ ಭೂಷಣಗಳು ಇಲ್ಲದಿದ್ದರೂ ಸುವರ್ಣದಂತೆ ಕಾಂತಿಯುಕ್ತವಾದ ತಮ್ಮ ದೇಹದ ಕಾಂತಿಯನ್ನು ಎಲ್ಲ ದಿಕ್ಕುಗಳನ್ನು ಪ್ರಕಾಶಗೊಳಿಸಿದರು. ಕೃಷ್ಣಾರ್ಪಣಮಸ್ತು. ಮುಂದಿನ ವಿಷಯವನ್ನು ನಾಳೆ ನೋಡೋಣ. ಹರೇ ಶ್ರೀನಿವಾಸ.